ಅತ್ತೆ ಇವತ್ತೇನು ತೋರಿಸ್ಕೊಡ್ತೀರಾ?
ನಾನು ಚಿಕ್ಕ ಮಕ್ಕಳಿಗಾಗಿ ಹೆಲ್ದಿಯಾಗಿರೋ ಸಲಾಡ್ ಮಾಡಿಕೊಡ್ತೇನೆ. ಇಮ್ಯುನಿಟಿ ಸಲುವಾಗಿ, ಮೆಮೊರಿ ಬೂಸ್ಟ್ ಆಗೋದಕ್ಕೆ ಇದನ್ನು ನಿಧಾನವಾಗಿ ಕಲಿಸ್ಬೇಕು.
ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವರು ನಮ್ಮತ್ತೆ. ಅತ್ತೆ ಇವತ್ತೇನು ತೋರಿಸ್ಕೊಡ್ತೀರಾ?
ನಾನು ಚಿಕ್ಕ ಮಕ್ಕಳಿಗಾಗಿ ಹೆಲ್ದಿಯಾಗಿರೋ ಸಲಾಡ್ ಮಾಡಿಕೊಡ್ತೇನೆ.
ಹಾಗಿದ್ರೆ ಬನ್ನಿ, ಇದಕ್ಕೆ ಏನು ಬೇಕು ನೋಡೋಣ.
ಇವತ್ತು ನಾನು ಒಂದೆಲಗ ಅಂತ ಅಂದರೆ ಬ್ರಹ್ಮಿ, ಇದರಿಂದ ಸಲಾಡ್ ಮಾಡೋದು ತೋರಿಸ್ತೀನಿ. ಇದು ಚಿಕ್ಕ ಮಕ್ಕಳಿಗೆ ತುಂಬಾ ಬೇಕಾದದ್ದು. ಅವರ ಇಮ್ಯುನಿಟಿ ಸಲುವಾಗಿ, ಮೆಮೊರಿ ಬೂಸ್ಟ್ ಆಗೋದಕ್ಕೆ, ಚಿಕ್ಕ ಮಕ್ಕಳಿಗೆ ಹೆಲ್ತಿಗೂ ತುಂಬಾ ಒಳ್ಳೆಯದು. ಅದಕ್ಕಾಗಿ ಒಂದು ಬಂಚ್ ಬ್ರಹ್ಮಿ ತೊಗೊಂಡಿದ್ದೀನಿ, ಒಂದು ಬೌಲ್ ಫುಲ್ ದಾಳಿಂಬೆ ಹಣ್ಣು, ಒಂದು ಬೌಲ್ ಫುಲ್ ಟೊಮೆಟೊ, ಒಂದು ಬೌಲ್ ಚಿಕ್ಕದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿ, ಒಂದು ಬೌಲ್ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದೆರಡು ಸ್ಪೂನು ಸಕ್ಕರೆ. ಮೊದಲಿಗೆ ಒಂದು ಬೌಲ್ ಆಗೋಷ್ಟು ದಾಳಿಂಬೆ ಹಣ್ಣು, ಒಂದು ಬೌಲು ಟೊಮೆಟೊ ಚಿಕ್ಕದಾಗಿ ಹೆಚ್ಕೊಂಡಿರುವಂಥದ್ದು, ಒಂದು ಬೌಲ್ ಆಗೋಷ್ಟು ಈರುಳ್ಳಿ. ಈರುಳ್ಳಿ ಆಪ್ಷನಲ್, ಮಕ್ಕಳಿಗೆ ಇಷ್ಟ ಆಗಲಿಲ್ಲ ಅಂತ ಅಂದರೆ ನೀವು ಬೇಕಿದ್ರೆ ಸ್ವಲ್ಪ ಹಾಕ್ಬೋದು, ಅಥವಾ ಪೂರ ಹಾಕದೇ ಇದ್ದರೂ ನಡೆಯುತ್ತೆ. ಬ್ರಹ್ಮಿನ ನಾನು ದಿಂಡೆಲ್ಲ ತೆಗೆದುಬಿಟ್ಟು ತುಂಬ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪನೇ ಉಪ್ಪು, ಭಾಳ ಏನು ಬೇಕಾಗಲ್ಲ. ಆಮೇಲೆ ಎರಡು ಸ್ಪೂನು ಸಕ್ಕರೆ. ಇದನ್ನು ನಿಧಾನವಾಗಿ ಕಲಿಸ್ಬೇಕು. ನನ್ನ ಮಕ್ಕಳು ಚಿಕ್ಕವರಿದ್ದಾಗ ಈ ಥರ ಸಲಾಡ್ ನಾನು ತುಂಬಾ ಮಾಡಿ ಕೊಡ್ತಾಯಿದ್ದೆ, ಅವರಿಗೆ ಇಷ್ಟಪಡ್ತಾಯಿದ್ರು. ಸಂಜೆ ಹೊತ್ತಲ್ಲಿ ನೀವು ಫ್ರೀ ಇದ್ದಾಗ ಮಕ್ಕಳಿಗೆ ಮಾಡಿಕೊಡಿ. ಮತ್ತು ಬ್ರಹ್ಮಿ ಅಂದರೆ ಒಂದೆಲಗ ನಿಮಗೆ ಎಲ್ಲ ಕಡೆ ಸಿಗುತ್ತೆ, ಎಲ್ಲ ಕಡೆ ಬೆಳೆದಿರುತ್ತೆ. ನೋಡಿ, ನಿಮ್ಮ ಮನೆ ಬಾಗಿಲಲ್ಲೂ ಹಚ್ಬೋದು, ಬೆಳಿಬೋದು. ಇದು ತುಂಬಾ ಸಿಂಪಲ್ ಆಗಿರೋದು. ನೋಡಿ, ಇಷ್ಟರಲ್ಲೇ ಆಗೇ ಹೋಯಿತು ಸಲಾಡ್. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕೊಳ್ಳೋಣ, ಆಯಿತಾ? ಕೆಲವು ಮಕ್ಕಳಿಗೆ ಕಾಯಿ ತುರಿನೇ ಇಷ್ಟ ಆಗಲ್ಲ, ಆದರೂ ಸ್ವಲ್ಪನೇ ಹಾಕ್ಬೋದು. ಆಯಿತು, ಸಲಾಡ್ ರೆಡಿ. ಇದು ಹೆಂಗಾಗಿದೆ ಅಂತ ನನ್ನ ಸೊಸೆಗೆ ಕೊಟ್ಟು ನೋಡೋಣ.
ತಿನ್ನಿಸ್ಲೇನೆ ವಿಶಿಷ್ಟ?
ಹ್ಞೂ. ವಾವ್, ಎಷ್ಟು ಚೆನ್ನಾಗಿದೆ.
ದಾಳಿಂಬ್ರೆ ಇಷ್ಟನಾ ನಿನಗೆ?
ಹ್ಞೂ.
ನೋಡಿದ್ರಲ್ಲ ವೀಕ್ಷಕರೇ, ಒಂದೆಲಗ ಬರೀ ಕೊಟ್ಟರೆ, ಎಲೆ ಮಾತ್ರ ಕೊಟ್ಟರೆ ಮಕ್ಕಳು ತಿನ್ನಲ್ಲ, ಒಗರಾಗಿರುತ್ತಲ್ಲ. ಈ ಥರ ಉಪಾಯವಾಗಿ ಕೋಸಂಬರಿ ಮಾಡಿಕೊಟ್ರೆ ತುಂಬಾ ಎಂಜಾಯ್ ಮಾಡ್ತಾರೆ. ನೀವು ಸಹ ನಿಮ್ಮ ಮಕ್ಕಳಿಗೆ ಈ ಥರ ಸಲಾಡ್ ಮಾಡಿ ಒಂದಲ್ಗದ್ದು ಕೊಡಿ. ಅವರು ತಿಂದು ಏನು ಹೇಳ್ತಾರ ನೋಡಿ, ಕಮೆಂಟ್ ಮಾಡಿ ತಿಳಿಸಿ.
ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.